ನಾನು ಇತ್ತೀಚೆಗೆ ಮೊನ್ನೆಯಿಂದ ಗಮನಿಸ್ತಾ ಇದ್ದೇನೆ, ಜಾತ್ರೆಗಳಲ್ಲಿ ಗುಡುಗುಡು ಆಟ ಇದೆ, ಡೊಂಬರ ತೊಟ್ಲಿದೆ, ಹಳ್ಳಿಗಳಲ್ಲಿ ಪೇಟೆಗಳಲ್ಲಿ ಸೈಕಲ್ ರೇಸ್ ಇದೆ, ಇನ್ನು ಹಾವುಗಳನ್ನು ಮುಂಗುಸಿಗಳನ್ನು ಕಪಿಗಳನ್ನು ಹಿಡ್ಕೊಂಡು ಆಟ ಆಡುವಂತಹ ಕೆಲವು ಒಂದು ಜೀವನೋಪಾಯ ಇಂಥ ಅನೇಕ ಇದೆ. ಅದೇ ರೀತಿ ಇದೊಂದು ಬೀದಿ ನಾಟಕದ ಹಾಗೆ ನನಗೆ ಕಾಣ್ತಾ ಉಂಟು. ಅಯ್ಯೋ, ಏನ್ ಹೇಳ್ತೀರಿ ನೀವು? ವಿಧಾನಸೌಧಕ್ಕೆ ಬಾಂಬ್ ಇಡುವುದಕ್ಕೆ ಹುನ್ನಾರ ನಡೆಸಿ ಕೆಲಸ ಕಳ್ಕೊಂಡ, ಸಸ್ಪೆಂಡ್ ಆದ, ಡಿಬಾರ್ ಆದ, ಇನ್ನು we are S ಗೊತ್ತಿಲ್ಲ, ಆ ವ್ಯಕ್ತಿಯು ಅದರಲ್ಲಿದ್ದಾನೆ. ವಿಧಾನಸೌಧಕ್ಕೆ ಬಾಂಬ್ ಇಡುವುದರಲ್ಲಿ ಪ್ರೇರಕನಾದ ವ್ಯಕ್ತಿ. ಮೊನ್ನೊಬ್ಬರು ಹೇಳ್ತಾರೆ, ನಾನು ಜೈಲಿಗೆ ಹೋಗಿ ಬಂದಿದ್ದೇನೆ ಬಹಳ ವರ್ಷದ ಹಿಂದೆ, ಈಗ ಇಲ್ಲ. ಮೊನ್ನೆ ಒಂದು ಸಭೆಯಲ್ಲಿ ನಾನು ಒಬ್ರು ಮಾತಾಡ್ತಾ ಇದ್ದಾರೆ, ಮೋದಿ ಅವರನ್ನು ಬೈತಾ ಇದ್ದಾರೆ ಕೂತ್ಕೊಂಡು. ಈ ಪ್ರಕರಣಕ್ಕೂ ಜಗತ್ತು ಒಪ್ಪಿದ ಮಹಾನಾಯಕತ್ವ, ವಿಶ್ವಮಟ್ಟದ ನಾಯಕತ್ವ. ಹಾಗಾದ್ರೆ ಈ ಸಭೆಯ, ಈ ಆಂದೋಲನದ ಅಥವಾ ಈ ಹೋರಾಟದ ಹೆಸರಿನ ಈ ಬೀದಿ ನಾಟಕ ತಂಡದವರ ಉದ್ದೇಶ ಏನು ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. ಲಕ್ಷಗಟ್ಟಲೆ ಮೌಲ್ಯದ ಬ್ಯಾನರ್ ಬಿದ್ದಿದೆ. ಹಾಗಾದ್ರೆ ಇದರ ಆರ್ಥಿಕ ಸಂಪನ್ಮೂಲ ಎಲ್ಲಿಂದ? ಪೋಷಕರು ಯಾರು? ಇದರ ಪ್ರಾಯೋಜಕರು ಯಾರು? ಇದರ ಹಿಂದಿನ ಉದ್ದೇಶ ಏನು? ಒಂದು ಬುಟ್ಟಿಯಲ್ಲಿ ಒಂದು ಹಣ್ಣು ಕೊಡುತ್ತರೆ ಇಡೀ ಬುಟ್ಟಿ ವಾಸನೆ ಬರ್ತದೆ ಅಂತ ನಮ್ಗೊಂದು ದುರ್ನಾತ, ಮೂಗು ಬಿಡ್ಲಿಕ್ಕಾಗುದಿಲ್ಲ.